ಜನ ಮಕ್ಕಳು, ಒಬ್ಬ ಮಗ ಸೊಸೆ ಕೆನಡಾದಲ್ಲಿದ್ದಾರೆ, ಇನ್ನೊಬ್ಬ ಮಗ ಸೊಸೆ ದುಬೈಲವ್ರೆ, ಮಗಳು ಲಂಡನ್ ಹೋಗಿ ಲಂಡನ್ನಿಂದ ರಿಟರ್ನ್ ಆಗಿದ್ದಾಳೆ.
ಹಾ. ಹ್ಮ್. ಹಾ.
ಅವಳು ಕಾನ್ಕೆಟ್ ಕೆಲಸ ಮಾಡ್ತಾಳೆ.
ಹಾ.
ಅಳಿಯನು ಲೆಕ್ಚರರು.
ಹ್ಮ್. ಎಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾರೆ ಅಂತಂದ್ರಿ.
ಎಲ್ಲ ಚೆನ್ನಾಗಿ.
ನಾವು ಸ್ಕೂಲ್ಗೆ ಹೋಗಿಲ್ಲ, ನಮ್ಮ ಮನೆಯವ್ರು ಜಾಸ್ತಿ ಓದಿಲ್ಲ.
ಓಕೆ.
ಮೂರು ಬ್ಯಾಗ್ನು ತಗೊಂಡು, ಮೂರು ಬ್ಯಾಗ್ನು ಎತ್ಕೊಂಡು, ಮೂರು ಜನನು ಕರ್ಕೊಂಡು.
ಬ್ಯಾಗ್ನು ಹೊತ್ಕೊಂಡು ಕರ್ಕೊಂಡು ಬರ್ತಿದ್ರಿ.
ಹಾಂ.
ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಪಲ್ಲವಿ ಹೆಗಡೆ ಅಂತ. ನಾವಿವತ್ತು ಒಬ್ಬರ ಸಾಧಕರ ಕಥೆಯನ್ನ ನೋಡೋಣ ಬನ್ನಿ. ಇವರು ಪಾನಿಪುರಿ ಗಾಡಿಯನ್ನ 38 ವರ್ಷದಿಂದ ನಡೆಸ್ತಾ 3 ಜನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನ ಕೊಟ್ಟು ಮಕ್ಕಳು 3 ಜನ ಚೆನ್ನಾಗಿ ಸೆಟ್ಲ್ ಆಗೋ ಥರ ಮಾಡಿ 1 ಕೋಟಿ ಬೆಲೆಯ ಮನೆಯನ್ನ ಕಟ್ಟಿ ಇತ್ತೀಚೆಗೆ 10 ವರ್ಷದಿಂದ ಈಚೆಗೆ ವೃದ್ಧರಿಗೆ ಮತ್ತೆ ಅಂಗವಿಕಲರಿಗೆ ಉಚಿತವಾಗಿ ಪಾನಿಪುರಿಯನ್ನ ನೀಡುತ್ತಾ ಇರುವಂತ ಸಾಧಕರ ಬಗ್ಗೆ ಸಾಧಕರ ಕಥೆಯನ್ನ ನೋಡೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ.
ಓಕೆ, ಇದು ಪಾನಿಪುರಿ ಗಾಡಿ ನಡೆಸ್ತಾ ಇದ್ದೀರಲ್ಲ ಸರ್, ಮತ್ತೆ ಇದು ಎಷ್ಟು ವರ್ಷದಿಂದ ನಡೆಸ್ತಾ ಇದ್ದೀರಾ ಸ್ವಲ್ಪ ಹೇಳ್ತೀರಾ ಅದೆಲ್ಲ?
ನಾವು ಹೆಚ್ಚು ಕಮ್ಮಿ ಒಂದು 38 ವರ್ಷ ನಡೆಸ್ತಾ ಇದ್ದೀವಿ.
38 ವರ್ಷದಿಂದ ನಡೆಸ್ತಾ ಇದ್ದೀರಾ.
38
ಹ್ಮ್ ಹ್ಮ್. ಈಗಲೂ ಮಾಡ್ತಾ ಇದ್ದೀರಾ ಪಾನಿಪುರಿ ಗಾಡಿ?
ಈಗಲೂ ಮಾಡ್ತಾ ಇದ್ದೀವಿ.
ಮತ್ತೆ ಎಷ್ಟು ಮಕ್ಕಳು ಸರ್ ನಿಮಗೆ? ಮಕ್ಕಳೆಲ್ಲ ಏನ್ ಮಾಡ್ತಿದ್ದಾರೆ?
ನಮಗೆ 3 ಜನ ಮಕ್ಕಳು, ಒಬ್ಬ ಮಗ ಸೊಸೆ ಕೆನಡಾದಲ್ಲಿದ್ದಾರೆ, ಇನ್ನೊಬ್ಬ ಮಗ ಸೊಸೆ ದುಬೈಲವ್ರೆ, ಮಗಳು ಲಂಡನ್ ಹೋಗಿ ಲಂಡನ್ನಿಂದ ರಿಟರ್ನ್ ಆಗಿದ್ದಾಳೆ.
ಹಾ. ಹ್ಮ್. ಹಾ.
ಅವಳು ಕಾನ್ಕೆಟ್ ಕೆಲಸ ಮಾಡ್ತಾಳೆ.
ಹಾ.
ಅಳಿಯನು ಲೆಕ್ಚರರು.
ಹ್ಮ್. ಎಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾರೆ ಮಕ್ಕಳು, ಸೊಸೆಂದಿರೆಲ್ಲ ಚೆನ್ನಾಗಿ ಓದ್ಕೊಂಡಿದ್ದಾರೆ.
ಎಲ್ಲ ಚೆನ್ನಾಗಿ ಓದಿಸಿದ್ದೀವಿ, ಎಲ್ಲ ಚೆನ್ನಾಗಿ ಓದಿದ್ದಾರೆ.
ನೀವು ಈ ಪಾನಿಪುರಿ ಇಂದ ದುಡ್ದಿದ್ರಲ್ಲೇನೆ ಮಕ್ಕಳನ್ನ ಓದ್ಸಿದ್ರಾ ಹೇಗೆ ಸರ್?
ಇಲ್ಲ, ಪಾನಿಪುರಿ ದುಡಿಯೋದೇ ಮಕ್ಕಳನ್ನ ಎಜುಕೇಷನ್ ಮಾಡಿಸಿರೋದು.
ಹಾ.
ನಾನು ಒಂದು ಸಣ್ಣ ಪ್ರೈವೇಟ್ ಕಾಲೇಜಲ್ಲಿದ್ದೆ, ಅದರಿಂದ ಈ ಥರ ಮಾಡಿದ್ವಿ.
ಹಾ. ಮತ್ತೆ ನೀವು ಈ ಗಾಡಿನೂ ನಡ್ಸ್ಕೊಂಡು ಹೇಗೆ ಓದ್ಸಿದ್ರಿ? ಇದಕ್ಕೆ ನಿಮ್ಗೆ ನಿಮ್ಮ ಮನೆಯವ್ರ ಸಪೋರ್ಟ್ ಇತ್ತಾ ಹೇಗೆ?
ಮೇನು ಎಲ್ಲದಕ್ಕಿಂತ ಮುಖ್ಯ, ನಾನು ಕೆಲಸ ಮುಗಿಸ್ಕೊಬಂದು ನಮ್ಮ ಮನೆಯವರೇ ಸಪೋರ್ಟ್ ಇತ್ತು.
ಹಾ.
ಅವರೇ ಎಲ್ಲ 90% ಮಕ್ಕಳನ್ನ ಎಜುಕೇಷನ್ಗಿಂತ ನನಗಿಂತ ಅವ್ರದ್ದೇ ಜಾಸ್ತಿ ಕೋರ್ಸ್ ಇತ್ತು.
ಹಾ.
ಮಕ್ಕಳಿಗೆಲ್ಲ ನಾನು ಓದಿಲ್ಲ, ಅವರು ಓದಿಲ್ಲ.
ಹಾ.
ಮಕ್ಕಳಿಗೆ ಇಂಗ್ಲೀಷ್ ಮೀಡಿಯಮ್ ಸೇರಿಸಿ ಎಲ್ಲ ಅವರೇ ಪ್ರಿಪೇರ್ ಮಾಡಿರೋದು,
ಅವರೇ ಓದ್ಸಿದ್ದು, ಓದ್ಸಿ ಎಲ್ಲ ಮಾಡಿದ್ರು.
ಅವರೇ ಮೇನ್ ನಮಗೆ.
ಹಾ.
ಎಲ್ಲ ಈ ನನ್ನ ಹೆಸರು ಬರಬೇಕು ಮೂರ್ತಿ ಅನ್ಬೇಕಾದ್ರೆ ನರಸಿಂಹಮೂರ್ತಿ ಅವರೇ ಕಾರಣ.
ಹಾ ಹಾ ಹಾ. ಅಷ್ಟು ಚೆನ್ನಾಗಿ ಸಪೋರ್ಟಿವ್ ಆಗಿ ಇದ್ರು ಮಕ್ಕಳನ್ನು ಓದಿಸ್ಕೊಂಡು.
ಹಾಂ, ಸಪೋರ್ಟಿವ್ ಆಗಿ.
ಮತ್ತೆ ಸರ್ ಇದೇನು ಬೋರ್ಡ್ ಹಾಕಿದಿರಲ್ಲ ಉಚಿತ ಅಂಗವಿಕಲರಿಗೆ?
ನಾವು ಮಕ್ಕಳ ಹತ್ರ ಏನು ಇದು ಮಾಡಲ್ಲ.
ಹಾ.
ನಮ್ಮ ದುಡ್ಡಲ್ಲಿ ನಮಗೊಂದು ಒಂದಷ್ಟು ಒಂದು ವರ್ಷದ ಬಾಡಿಗೆ ಬರುತ್ತೆ, ಒಂದು 50-60 ಸಾವಿರ.
ಹಾ.
ಅದರಿಂದ ನಾವು ವಯಸ್ಸಾದವ್ರಿಗೆ ಮಕ್ಕಳಿಗೆ 15 ರೂಪಾಯಿ ವಯಸ್ಸಾದವ್ರಿಗೆ ಫ್ರೀ ಕೊಡೋಣ ಅಂತ.
ಹಾ, ಅದು ಒಂದು ನಿಮ್ ಒಳ್ಳೆ ಉದ್ದೇಶದಿಂದ ಮಾಡ್ತಾ ಇದ್ದೀರಾ. ಎಲ್ಲಾರು ಎಷ್ಟೇ ಕೋಟಿ ಇದ್ರೂನು ಹಂಗೆ ಯಾರು ಮಾಡಲ್ಲಲ್ಲ ಸರ್. ಸುಮ್ನೆ ನಮ್ಗೆ ಇನ್ನೊಂದಷ್ಟು ಬರ್ಲಿ, ನಮ್ಗೆ ಬರ್ಲಿ, ನಮ್ಮ ಮಕ್ಕಳಿಗೆ ಬರ್ಲಿ ಅಂತಿರ್ತಾರೆ. ನೀವು ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀರಾ ಮಕ್ಕಳಿಗೆ, ಇವರಿಗೆ, ವಯಸ್ಸಾದವರಿಗೆ.
ಮಕ್ಕಳಿಗೆ ನಮಗೆ ಮಕ್ಕಳಿಗೆಲ್ಲ ಒಳ್ಳೇದಾಗಲಿ,
ಹಾ, ಫ್ರೀ ಅಂತೇಳಿ.
ಈಗ ಒಂದು 10 ವರ್ಷ, 10 ವರ್ಷದಿಂದ ಕೊಡ್ತಾ ಇದೀವಿ. ಮಕ್ಕಳೆಲ್ಲ ನನಗೆ ಸೆಟ್ಲ್ ಆಗಿ ಎಲ್ಲ ಹೊರಗಡೆ ಹೋದ್ಮೇಲೆ ನಾವು ನನ್ನ ಮಕ್ಕಳ ಹತ್ರ ಯಾವತ್ತೂ ಅವ್ರು ಕೇಳಿಲ್ಲ.
ಹಾ ಹಾ
ಅವ್ರು ಕೊಡ್ತೀವಿ ಅಂತಾರೆ. ನಾವು ನಮ್ಮ ಬರೋ ದುಡ್ಡಲ್ಲಿ ಯಾರಾದ್ರು ತಿನ್ನೋಕೆ ಒಂದಷ್ಟು ವಯಸ್ಸಾದವರು ಮಕ್ಕಳಿಗೆ ಒಂದು ಕೊಡೋಣ ಅಂತ ನನ್ನ
ಹಾ ಹಾ, ಫ್ರೀಯಾಗಿ ಕೊಡ್ತಾ ಇದ್ದೀರಾ. ಇದು ಒಂದು ಗ್ರೇಟ್ ಸರ್ ನೀವು. ಯಾಕಂದ್ರೆ ಯಾರು ಕೊಡ್ತಾರೆ ಸರ್ ಈ ಕಾಲದಲ್ಲಿ ಫ್ರೀ ಎಲ್ಲ ಯಾರಿಗಾದ್ರು, ವಯಸ್ಸಾಗ್ಲಿ ಏನೇ ಆಗ್ಲಿ.
ಏನೋ ನನಗೆ ಮನಸ್ಸಾಗಿದೆ, ಮನಸ್ಸಲ್ಲಿ ಕೊಡಬೇಕು ಅನ್ನೋ ಒಂದು ತೀರ್ಮಾನ ಇದೆ.
ಹಾ
ನಾನು ಏನು ಇಲ್ಲದೆ ಬಂದು ಬೆಂಗಳೂರಿಗೆ ಬಂದು 40 ವರ್ಷ ಆಯ್ತು ಬೆಂಗಳೂರಿಗೆ ಬಂದು.
ಹಾ, ಕಷ್ಟಪಟ್ಟು ಸೆಟ್ಲ್ ಆಗಿದ್ದೀರಾ.
ನಾನು ಕಷ್ಟ, ನಾನು ಹೇಗಿದೆ ಏನಾದೆ, ನಾವು ನಮ್ ತಿನ್ನೋಕ್ಕೆ ಏನು ಇಲ್ಲದೆ ಬಂದು ಈ ಥರ ಮಾಡಿದ್ದೀವಿ.
ಹಾ ಹಾ
ನಾಗಮಂಗಲದಿಂದ ಬಂದು
ಹಾ, ಹಾಗಾಗಿ ನೀವು ಕಷ್ಟಪಟ್ಟು ಸೆಟ್ಲ್ ಆಗಿದ್ದೀರಾ. ಅದರಿಂದ ನಿಮ್ಮ ಮುಂದೆ ಬೇರೆಯವರಿಗೂ ಹೆಲ್ಪ್ ಆಗ್ಲಿ ಅಂತೇಳಿ ವಯಸ್ಸಾದವರಿಗೆ ಅವ್ರ ಹತ್ರ ಎಲ್ಲ ದುಡ್ಡು ತಗೊಳ್ಬಾರ್ದು ಅಂತ ನಿಮ್ಮ ಉದ್ದೇಶ.
ವಯಸ್ಸಾದವ್ರು
ದೇವ್ರು ನಿಮ್ಗೆ ಸಾಕಷ್ಟು ಕೊಟ್ಟಿದ್ದಾನೆ, ಹಾಗಾಗಿ ನಿಮ್ಮಿಂದ ಆಗಿದ್ದು ಸಹಾಯ ಮಾಡೋಣ ಅನ್ನೋದು ನಿಮ್ಮ ಉದ್ದೇಶ.
ತಿನ್ನೋ ಪದಾರ್ಥ ಕೊಡೋದು ಬೇರೆ, ನಾವು ಡ್ರಿಂಕ್ಸ್ ಪಂಕ್ಸ್ ಮಾಡೋರ್ಗೆ ಯಾರಿಗೂ ಕೊಡೋಕೆ ಹೋಗಲ್ಲ.
ಅದೇ. ಹಾ
ನಾವು ಅಷ್ಟು ಬಂದವ್ರಿಗೆ ಯಾರಿಗಾರು ಊಟ ಇಲ್ಲ, ಇಲ್ಲಪ್ಪ ಕಾಸಿಲ್ಲ ಅಂದ್ರು ಅದಕ್ಕೂ ಕೊಡ್ತೀವಿ.
ಹಾ
ಆಯ್ತು ಹೋಗಪ್ಪ ಇನ್ನೊಂದ್ಸರಿ ಕೊಡುತ್ತೆ, ಕೊಡೋದು ಬಿಡೋದು ಅವ್ನಿಗೆ ಸೇರಿದ್ದು.
ಹಾ, ಅದೇ ಟೇಸ್ಟ್ ಚೆನ್ನಾಗಿದೆ ಸರ್. ನಾನು ತಿನ್ನಲ್ಲ, ಟೇಸ್ಟ್ ಚೆನ್ನಾಗಿದೆ ಪಾನಿಪುರಿದು. ಇದು ಇದೆ, ಏನು ತೊಂದರೆ ಇಲ್ಲ. ಮತ್ತೆ ಸರ್, ಇದು ನಿಮ್ದು ಏನು ಬಾಡಿಗೆ ಮನೆನಾ ಸ್ವಂತ ಮನೆನಾ ಹೇಗೆ ಸರ್?
ಇಲ್ಲ, ನಾವು ಸ್ವಂತ ಮನೆ, ನಂದು 1 ಕೋಟಿ ರೂಪಾಯಿ ದುಡ್ಡಿತ್ತು.
ಹಾ
ನಾನು ಪಾನಿಪುರಿ ದುಡ್ಡು ಎಲ್ಲ ಮಕ್ಕಳಿಗೆ ಎಜುಕೇಶನ್ ಕೊಡ್ಸಿದ್ದು.
ಹಾ
ದೇವೇಗೌಡ ಪಟ್ಟಣಬೇಕಾದ್ರೆ ಒಂದು ಮನೆ ಜಾಗ 60,000 ತಂದು 1 ಲಕ್ಷಕ್ಕೆ ಕಟ್ಟಿ, ಅದೇ 70 ಲಕ್ಷಕ್ಕೆ ಮಾರಿ ನನ್ನದು ಚೀಟಿ ಪಾಟಿ ಎಲ್ಲ ಕೂಡಿಟ್ಟು ಒಂದು 80 ಲಕ್ಷ ಆಗಿ 30 ಲಕ್ಷ ಸೈಟ್ ತಗೊಂಡು 50 ಚದರ ಮನೆ ಕಟ್ಟಿ ನಮಗೆ 70,000 ಗಂಡ ಹೆಂಡತಿಗೆ 80,000 ಬಾಡಿಗೆ ಬರುತ್ತೆ.
ಹಾ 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 ಹಾ, ದುಡ್ಡನ್ನ ಅನಾವಶ್ಯಕ ಹಾಳು ಮಾಡ್ಲಿಲ್ಲ, ಎಲ್ಲ ಕೂಡಿಟ್ಟು ಒಂದ್ ಸೇವಿಂಗ್ಸ್ ಮಾಡಿ ಒಂದು ಮನೆ ಕಟ್ಕೊಂಡು ಆರಾಮಾಗಿ ಇದ್ದೀರಾ.
ಹಾಳು ಮಾಡಲಿಲ್ಲ, ಮನೆ ಕಟ್ಕೊಂಡು ಇದ್ದೀವಿ ಅಷ್ಟೇ.
ಓಕೆ ಸರ್, ನಿಮ್ಮಂತ ಅವ್ರದ್ದು ಸ್ಟೋರಿ ತುಂಬಾ ಜನರಿಗೆ ಇನ್ಸ್ಪಿರೇಷನ್ ಆಗ್ಲಿ, ತುಂಬಾ ಜನ ನಿಮ್ಮಂಗೆ ಬೆಳೀಲಿ. ಕೆಲವ್ರು ಹೇಳ್ತಾರೆ ಈಗ ನಮ್ದು ಸಣ್ಣ ಕೆಲಸ, ಅಯ್ಯೋ ದೊಡ್ಡ ಕೆಲಸ, ಅದು ಇದು. ಯಾವುದೇ ಕೆಲಸದಲ್ಲಾದ್ರೂ ಈ ಮಟ್ಟಕ್ಕೆ ಬೆಳಿಬೋದು, ಮಕ್ಕಳನ್ನು ಒಂದು ಓದಿಸ್ಬೋದು. ಯಾಕಂದ್ರೆ ತುಂಬಾ ಜನ ನಮ್ಗೆ ವಿದ್ಯೆ ಇಲ್ಲ ಅಂತೇಳಿ ಮಕ್ಕಳನ್ನು ಓದಿಸೋ ಬಗ್ಗೆ ಲಕ್ಷಣ ಇರಲ್ಲ ಅವ್ರುಗಳಿಗೆ. ನಮ್
ಈಗ ಅಲ್ಲಿ ನನಗೆ 70 ವರ್ಷ ಆಗಿದೆ. ಈಗ 5 5 55ರಲ್ಲಿ ಹುಟ್ಟಿರೋದು, ಈಗ 25 ಆಗಿದೆ, 70 ವರ್ಷ ಈಗ ನನಗೆ ಏಜು.
ಹಾ ಹಾ,
ಏನೋ ಸುಮ್ಮನೆ
ಮತ್ತೇನಕ್ ಸರ್ ಇನ್ನೂ ಕೆಲಸ ಮಾಡ್ತಾ ಇದ್ದೀರಾ? ಆರಾಮ್ ಮನೇಲಿ ಹೋಗಿ ಕುತ್ಕೊಳ್ಬೋದಲ್ಲ ನೀವು?
ಇಲ್ಲ, ಈಗ ಡೇ ಏನೋ ಅಲ್ಲಿ ಇಲ್ಲಿ ಓಡಾಡ್ಕೊಂಡ್ಬಂದು ಸುಮ್ಮನೆ ಅಲ್ಲಿ ಇಲ್ಲಿ ಹೋದ್ರೆ ಅವರು ಇವರು ರೇಗಿಸ್ತಾರೆ.
ಹಾ ಹಾ
ಬರ್ತಾ ಅಮೇರಿಕಾದವರು ನನಗೆ ಖರ್ಚು ಮಾಡು, ಅದು ಮಾಡು, ಇದು ಮಾಡ್ತಾರೆ. ಅದರಿಂದ ನಾನು ಖುಷಿ ಇದ್ರೆ ನಮ್ಮ ಅಂಗಡಿ ತಗ ಬಂದರೆ ನಾನೇ ಫ್ರೀಯಾಗಿ ಕೊಡ್ತೀನಿ, ಇಲ್ಲ ಅಂದ್ರೆ ಅವ್ರ ಪಾಡ್ಗೆ ಅವ್ರು ಇರ್ತಾರೆ.
ಹಾ, ಒಟ್ನಲ್ಲಿ ಖಾಲಿ ಕುತ್ಕೊಳಕ್ ಮನ್ಸಿಲ್ಲ.
ಏನಕ್ಕೆ ಖಾಲಿ ಕುತ್ಕೊಳ್ಳೋಕೆ ಮನಸ್ಸು
ಮೊದ್ಲಿಂದ ದುಡ್ದ ಅಭ್ಯಾಸ, ಇವಾಗ ಖಾಲಿ ಕುತ್ಕೊಳಕ್ ಆಗಲ್ಲ.
ಖಾಲಿ 40 ವರ್ಷದಿಂದ 35 ವರ್ಷದಿಂದ ಮಾಡಿ ಇದೇ ಅಭ್ಯಾಸ ಆಗ್ಬಿಟ್ಟಿದೆ.
ಹಾ ಹಾ, ಹಾಗಾಗಿ ಒಂದ್ ಚೆನ್ನಾಗಿ ಇದು ನೀವು ತುಂಬಾ ಸಾಧಕರೇ ಸರ್.
ಅದರಿಂದ
ಇದು ನೀವು ನಿಮ್ಮನ್ನ ತುಂಬಾ ಹೊಗಳಲೇಬೇಕು, ಆ ತರದ್ದು ವ್ಯಕ್ತಿತ್ವನೇ ನಿಮ್ದು. ಸರಿ ಸರ್, ಇಷ್ಟೊತ್ತು ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ.
ನಮಸ್ಕಾರ ಸರ್. ಮೇಡಮ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಚಂದ್ರಮ್ಮ.
ಮೇಡಮ್, ನೀವು ನಿಮ್ಮ ಯಜಮಾನರು ಪಾನಿಪುರಿ ಗಾಡಿ ಮಾಡ್ತಿದ್ರು ಅಂತ ಹೇಳಿದ್ರಿ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಸರ್?
ಅದು 86, 85, 85, 86.
86 ಇಂದ ಮಾಡ್ತಾ ಇದ್ದಾರೆ. ಮತ್ತೆ ನಿಮಗೆ ಮಕ್ಕಳು ಮೇಡಮ್ ಎಷ್ಟು?
ಮೂರು ಜನ, ಒಬ್ಬ ಮಗಳು, ಇಬ್ಬರು ಗಂಡು ಮಕ್ಕಳು ಮೇಡಮ್.
3 ಜನ ಮಕ್ಕಳು. ಎಲ್ಲ ಮಕ್ಕಳ ಮದುವೆ ಎಲ್ಲ ಆಗಿದೆಯಾ?
ಹಾಂ, ಎಲ್ಲರಿಗೂ ಆಗೈತೆ ಮೇಡಮ್.
ಮದುವೆ ಆಗಿ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ. ಏನ್ ಮಾಡ್ತಿದ್ದಾರೆ ಮೇಡಮ್ ಮಕ್ಕಳು?
ಹಾಂ, ಅವಳು ಕಾಗ್ನಿಸೆಂಟಲ್ಲಿ ಮ್ಯಾನೇಜರ್ ಆಗವ್ರೆ. ಅವ್ರ ಯಜಮಾನ್ರು ಬಂದು ಲೆಕ್ಚರರು.
ಓಕೆ. ಓಕೆ.
ನಮ್ಮ ದೊಡ್ಡ ಮಗನೂ ಸಾಫ್ಟ್ವೇರೇ.
ಹಾಂ.
ಅವರ ಮಿಸ್ಸಸ್ಸು ಬೈಲಾಜಿ ಯಾವುದೋ ಮೆಡಿಕಲ್ ಅದು.
ಹಾಂ, ಓಕೆ.
ಚಿಕ್ಕವನು ಸಿವಿಲ್ ಇಂಜಿನಿಯರು, ಅವಳು ಇಂಜಿನಿಯರೇ, ನಮ್ಮ ಚಿಕ್ಕ ಸೊಸೆ.
ಓಕೆ ಓಕೆ ಮತ್ತೆ ನೀವು ಏನಾದರೂ ಓದ್ದವರ ಹೇಗೆ? ಮಕ್ಕಳಿಗೆ ಹೇಗೆ ಎಲ್ಲರೂ ಎಜುಕೇಟೆಡ್ ಆಗಿದ್ದಾರೆ ಅಂತಂದ್ರಿ?
ನಾನೇನು ಸ್ಕೂಲ್ಗೆ ಹೋಗಿಲ್ಲ ಮೇಡಮ್, ನಾನು ಸ್ಕೂಲ್ಗೆ ಹೋಗಿಲ್ಲ. ನಮ್ಮ ಮನೆಯವ್ರು ಜಾಸ್ತಿ ಓದಿಲ್ಲ.
ಓಕೆ.
ಅವ್ರೇನು 7ನೇ ಕ್ಲಾಸ್ 8ನೇ ಕ್ಲಾಸ್ ಓದಿರ್ಬೋದೇನೋ ನಮ್ಮ ಮನೆಯವರು.
ನೀವು ಓದೇ ಇರಲಿಲ್ಲ.
ನಾವಂತೂ ಸ್ಕೂಲ್ಗೆ ಹೋಗಿಲ್ಲ.
ಓಕೆ ಓಕೆ ಮತ್ತೆ ಹೇಗೆ ನೀವು ಯಜಮಾನ್ರಿಗೂ ಸಪೋರ್ಟಿವ್ ಆಗಿ ಹೇಗೆ ನಿಂತ್ರಿ? ನೀವು ಯಜಮಾನ್ರು ಹೇಳಿದ್ರು ನಮ್ಮ ಮನೆಯವ್ರ ಹತ್ರ ನೀವು ವಿಷಯ ಕೇಳಲೇಬೇಕು, ಅವರೇ ನಂಗೆ ಬೆನ್ನೆಲುಬಾಗಿ ನಿಂತಿರೋದು ಅಂತ ಅಂದ್ರು.
ಅವರು ಮಾಡ್ತೀನಿ ಅದು, ನಾವು ಊರಲ್ಲೂ ಇದ್ವಿ. ಅವಾಗ ಯಾರೋ ಫ್ರೆಂಡ್ ಸಿಕ್ಕಿದ್ರಂತೆ.
ಹಾ. ಹಾ.
ಆವಾಗ ನೀನು ಯಾಕೆ ಮಾಡಬಾರ್ದು ಪಾನಿಪುರಿ, ಸಾಯಂಕಾಲ 5 ಗಂಟೆ ಮೇಲೆ ಫ್ರೀ ಆಗಿರ್ತೀಯಲ್ಲ ಅಂತ ಅಂದ್ರಂತೆ.
ಹಾ. ಹ್ಮ್ ಹ್ಮ್. ಹಾ.
ಆವಾಗ ಹಂಗಂದ್ರು, ನಾನು ಪಾನಿಪುರಿ ಕಲಿತೀನಿ ಅಂತ.
ಹ್ಮ್. ಹಾ.
ಸರಿ ಕಲೀರಿ ಅಂತ ಅಂದ್ವಿ. ಅವ್ರು ಹೋಗಿ ಅವ್ರ ಫ್ರೆಂಡು ಜಯನಗರ 4 ಬ್ಲಾಕಲ್ಲಿ ಕಲಿತ್ರು.
ಹ್ಮ್. ಹ್ಮ್.
ಆಮೇಲೆ ನಾವು ಅವ್ರು ಬಿಟ್ಕೊಟ್ರು ಗಾಡಿ ಒಂದು, ಪಾಪ ಅವರು ನಮ್ಮ ಯಜಮಾನ್ ಫ್ರೆಂಡ್ ಹೆಲ್ಪ್ ಮಾಡಿದ್ರು.
ಹ್ಮ್. ಹ್ಮ್. ಹ್ಮ್.
ಆವಾಗ ನಾವು ಸ್ಟಾರ್ಟ್ ಮಾಡಿದ್ವಿ. ಆವಾಗ ಚೆನ್ನಮ್ಮನ ಕೆರೆ ಅಚ್ಚುಕಟ್ಟಲ್ಲಿದ್ವಿ ಫಸ್ಟ್, ಆಮೇಲೆ ಯಡೂರಲ್ಲಿದ್ವಿ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿಂದ ನಮ್ಮ ಮನೆಯವರು 5 ಗಂಟೆಗೆ ನಾನೆಲ್ಲ ರೆಡಿ ಮಾಡಿ ಗಾಡಿ ರೆಡಿ ಮಾಡಿ ನಿಲ್ಲಿಸ್ಬಿಟ್ಟೆ.
ಬೆಳಗ್ಗೆ 5 ಗಂಟೆಗೆ?
ಇಲ್ಲ, ಸಾಯಂಕಾಲ.
ಸಾಯಂಕಾಲ 5 ಗಂಟೆಗೆ.
ಅವರು ಕಿಮ್ಸಲ್ಲಿ BATನಲ್ಲಿ ಕೆಲಸದಲ್ಲಿದ್ದರು, ಅಟೆಂಡರ್ ಆಗಿದ್ದರು ನಮ್ಮ ಮನೆಯವರು.
ಅಟೆಂಡರ್ ಆಗಿದ್ರು.
ಹಾಂ, ಅಲ್ಲಿಂದ ಬರೋದ್ರೊಳಗೆ ನಾವು ಪ್ರಿಪೇರ್ ಮಾಡಿ ಎಲ್ಲ ರೆಡಿ ಮಾಡಿ ನಿಲ್ಲಿಸ್ತಾ ಇದ್ವಿ.
ಹ್ಮ್. ಹಾ.
ಆಮೇಲೆ ನಮ್ಮ ಮನೆಯವರು ಹೋಗ್ತಾಯಿದ್ರು.
ಅವ್ರ ಕೆಲಸದಿಂದ ಬಂದು ಪಾನಿಪುರಿ ಗಾಡಿ ನಿಂತಿ ನೀವೆಲ್ಲ ರೆಡಿ ಮಾಡಿ ಇಡ್ತಿದ್ರಿ.
ಹಾಂ, ಪಾನಿಪುರಿಗೆ ಹೋಗ್ತಾಯಿದ್ರು. ನಾವೆಲ್ಲ ರೆಡಿ ಮಾಡಿ ಇಡ್ತಾಯಿದ್ವಿ, ಮಸಾಲೆಯಿಂದ ಬಟಾಣಿ ಎಲ್ಲ ಫುಲ್ಲು A to Z ಎಲ್ಲ ಗಾಡಿ ರೆಡಿ ಮಾಡಿ ನಿಲ್ಲಿಸ್ತಿದ್ವಿ.
ಹಾ. ಹಾ. ಹ್ಮ್. ಹಾ.
ಅವ್ರು ಬಂದು ಎತ್ಕೊಂಡೋಗಿ ವ್ಯಾಪಾರ ಮಾಡ್ಕೊಂಡು ಬರೋರು.
ಎತ್ಕೊಂಡು ವ್ಯಾಪಾರ ಮಾಡ್ತಿದ್ರು.
ಅವ್ರೇನು ಯಾವತ್ತೂ ಸ್ಕೂಲ್ಗೆ ಅವರು ಅಷ್ಟೊಂದು ತಲೆ ಕೆಡ್ಸ್ಕೊಂಡವ್ರಲ್ಲ ಮಕ್ಳ ವಿಷಯದಲ್ಲಿ.
ಹಾ. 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 ಓಕೆ.
ತಂದ್ಕೊಡೋ ಜವಾಬ್ದಾರಿ ಅವ್ರದ್ದು, ನಾವು ಮಾಡ್ಕೊಂಡು ಹೋಗೋ ಜವಾಬ್ದಾರಿ ನಮ್ಮದು.
ಹ್ಮ್. ಜವಾಬ್ದಾರಿ ನಿಮ್ದು. ಅಲ್ಲ, ಅವ್ರು ಹೇಳಿದ್ರು ನಮ್ಮ ಮಿಸಸ್ನ ನೀವು ಮಾತಾಡಿಸ್ಲೇಬೇಕು, ಅವರೇ ನನ್ ಬೆನ್ನೆಲುಬಾಗಿ ನಿಂತಿರೋದು.
ಹಾಂ ಹಾಂ, ಒಟ್ಟಿನಲ್ಲಿ ಅವರೇನು ಸ್ಕೂಲ್ ಮಕ್ಕಳದು ಅದು ಇದು ಏನೋ ತಲೆ ಕೆಡ್ಸ್ಕೊಂಡವ್ರಲ್ಲ.
ಹ್ಮ್. ಹ್ಮ್.
ಅವ್ರು ಗೊತ್ತಿದ್ದೆ 11 ಗಂಟೆ ನೈಟ್ ಮೇಡಮ್.
ಹಾ. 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 ಹಾ.
ಅಷ್ಟೊತ್ತು ಮಕ್ಕಳೆಲ್ಲಿ ಎಚ್ಚರಾಗಿರ್ತಾರೆ, ಮಲಗ್ತಿದ್ರು, ಸಾಕಾಗಿ ಬಂದಿರ್ತಾರಲ್ಲ.
ಅದೇ ಅದೇ ಮಲಗ್ಬಿಡ್ತಿದ್ರು. ಹಾ. ಹಾ.
ಬೆಳಿಗ್ಗೆ ಎದ್ದು ಮತ್ತೆ 8:30ಗೆಲ್ಲ ಕಾಲೇಜ್ಗೆ ಹೋಗ್ಬೇಕು ಕೆಲಸಕ್ಕೆ.
ಹಾ. ಹಾ. ಹಾ.
ಅಷ್ಟರೊಳಗೆ ಇವ್ರನ್ನ ಸ್ಕೂಲ್ ಬಿಟ್ಟೆ ಹೋಯ್ತಿದ್ರು ನಮ್ಮ ಮನೆಯವರು.
ಹಾ. ಹಾ. ಹಾ.
ಸ್ಕೂಲ್ಗೆ ಡ್ರಾಪ್ ಮಾಡಿ ಆಮೇಲೆ ಸ್ಕೂಲ್ಗೆ ಹೋಯ್ತಾಯಿದ್ರು.
ಓಕೆ.
ಒಂದೊಂದ್ಸರಿ ಟೈಮ್ ಇದ್ದರೆ ಮಧ್ಯಾಹ್ನ ಟೈಮ್ ಕರ್ಕೊಂಬರ್ತಿದ್ರು.
ಹ್ಮ್. ಹಾ.
ಇಲ್ಲ ಅಂದ್ರೆ ಮತ್ತೆ ನಾನೇ 4:30ಗೆ ಹೋಗಿ ಅಲ್ಲಿಂದ ನನ್ನ ಮಕ್ಕಳನ್ನ ಕರ್ಕೊಂಡ್ ಬರ್ತಾಯಿದ್ದೆ.
ನೀವೇ ಹೋಗಿ ಕರ್ಕೊಂಬರ್.
ಈಗ ನೀವು ಹೆಂಗೆ ಕರ್ಕೊಂಡು ಡ್ರಾಪ್ ಮಾಡ್ತೀನಿ, ನೀವು ಗಾಡೀಲಿ ಮಾಡ್ತಾಯಿದ್ದೀರಿ, ನಾವು ನಡ್ಕೊಂಡು ಬರ್ತಾ ಇದ್ವಿ ಕರ್ಕೊಂಡು.
ಹಾ. ನಡ್ಕೊಂಡು ಹೋಗಿ ಕರ್ಕೊಂಬರ್ತಿದ್ರಿ.
ಮಕ್ಕಳಿಗೆಲ್ಲ ತುಂಬ ಬೆನ್ನು ನೋವು ಬರ್ತದೆ ಮಕ್ಕಳಿಗೆ ಅಂದ್ಬಿಟ್ಟು ನಾನೇ 2-3 ಬ್ಯಾಗ್ನ ತೊಗೊಂಡು 3 ಬ್ಯಾಗ್ನ ಎತ್ಕೊಂಡು 3 ಜನ ಕರ್ಕೊಂಡು.
ಹ್ಮ್. ಹಾ. ಹಾ. ಬ್ಯಾಗ್ನು ಹೊತ್ಕೊಂಡು ಕರ್ಕೊಂಡ್ ಬರ್ತಿದ್ರಿ.
ಹಾಂ, ಅದು ಒಂದು.
ಅಲ್ಲ.
ಮತ್ತೆ ನಾವು ಇಂಗ್ಲೀಷ್ ಮೀಡಿಯಮ್ ಏನೂ ಓದಲಿಲ್ಲ.
ಹ್ಮ್. ಹಾ.
ಅವಾಗ ಏನಾಯಿತು, ಎಲ್ಲಿ ಅವ್ರ ಟೀಚರ್ಗಳು ಇರ್ತಾರೋ ಅವ್ರ ಕ್ಲಾಸ್ ಟೀಚರು, ನಾನು ಅಲ್ಲಲ್ಲಿಗೆ ಟ್ಯೂಷನ್ಗೆ ಹಾಕಿದ್ದೆ.
ಹಾ. ಹಾ. ಟ್ಯೂಷನ್ನಿಗೂ ಕರ್ಕೊಂಡು ಹೋಗ್ತಿದ್ರಿ ಅವ್ರನ್ನ?
ಸಾಯಂಕಾಲ ಆಯಿತು ಅಂದರೆ ಕೆಲವು ಒಂದು ಸತಿ 6 ಗಂಟೆಗೆ ಅವ್ರನ್ನ ಟ್ಯೂಷನ್ಗೆ ಕರ್ಕೊಂಡು ಎಲ್ಲಿ ಮಿಸ್ಗಳು ಇರ್ತಾರೋ ನನಗೆ ಅಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೆ ಅವ್ರವ್ರ ಕ್ಲಾಸ್ಗೆ.
ಹ್ಮ್. ಹ್ಮ್. ಹಾ, ಅಲ್ಲಿ ಹೋಗಿ ಕರ್ಕೊಂಡು. <laughs>
ಅಲ್ಲಿಂದ ಮತ್ತೆ ಕರ್ಕೊಂಬಂದೆ. ಆಮೇಲೆ ಒಂದು ಸ್ವಲ್ಪ 5ನೇ ಕ್ಲಾಸು ಒಬ್ರಿಗೆ 7ನೇ ಕ್ಲಾಸ್ ಹಿಂಗೆಲ್ಲ ಆದಮೇಲೆ ಅಲ್ಲಿ ಬಿಡಿಸ್ದೆ.
ಹ್ಮ್. ಹಾ. ಹಾ.
ತುಂಬ ದೂರ ಆಯ್ತದೆ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ ಟ್ಯೂಷನ್ ಮಾಡ್ತಾಯಿದ್ರು.
ಹಾ. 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 ಹಾ.
ಅವರು 9:30 ಗಂಟೆ ಮಾಡ್ತಿದ್ರು, ಚೆನ್ನಾಗಿ ಮಾಡ್ತಾಯಿದ್ರು ಟ್ಯೂಷನ್ ಅವರು.
ಹಾ. ಹಾ. ಹಾ.
ಅಲ್ಲಿಂದ ಮತ್ತೆ ನನಗೆ ತೋರಿಸಿರೋರು ಯಾವ್ಯಾವ್ದು ಮಾಡಿದ್ದೀನಿ, ಯಾವ್ಯಾವ್ದು ರಿಪೀಟ್ ಮಾಡಬೇಕು ಅಂತ.
ಹಾ. ಓ, ಹಾ.
ಅದನ್ನು ನಾನು ಬಾಯಿ ಹೊಡಿಸ್ತಾ ಇದ್ದೆ ಮತ್ತೆ.
ನೀವು ಬಂದು ಜೊತೆ ಕೂತ್ಕೊಂಡು ಬಯಾಟ್ ಹೊಡಿಸ್ತಿದ್ರಿ.
ಅವ್ರಿಗೆ ನಾನು ಜೊತೆ ಕೂತ್ಕೋತಿದ್ದೆ.
ಹ್ಮ್.
ನಾನು ಎಲ್ಲೂ ನಾನು ಓದ್ಕೊಳ್ಳಿ ಅಂತ ಬಿಟ್ಟು ನಾನು ಯಾವತ್ತೂ ಓದೋಳಲ್ಲ.
ಹಾ. ಹಾ. ಹೋಗ್ಲಿಲ್ಲ.
ನಾನು
ನೋಡಿ, ನೀವು ಒಂದು ಎಜುಕೇಶನ್ ಇರ್ಲಿಲ್ಲ ಅಂತ ಹೇಳ್ತೀರಿ, ಮೂರ್ ಮಕ್ಕಳನ್ನು ಎಜುಕೇಶನ್ ಕೊಡ್ಸಿದ್ದೀರಿ.
ಹಾಂ,
ಅಂದ್ರೆ ಹೆಂಗೆಂಗೋ ಸೆಟ್ಲ್ ಆದವರಲ್ಲ, ಎಲ್ಲ ಎಜುಕೇಟೆಡ್ ಆಗಿ ಸೆಟ್ಲ್ ಆಗಿದೆ.
ಅದು ಹಾಂ, ಎಜುಕೇಟೆಡೇ ಮೇಡಮ್, ಎಲ್ಲೂ ಏನೋ ಅವ್ರೇನೋ ಇದು ಮಾಡಿಲ್ಲ.
ಏನು ಮಾಡಿಲ್ಲ.
ಹಾಂ ಹಾಂ
ಅಂಥದ್ರಲ್ಲಿ ನೀವು ಎಷ್ಟು ನೀವು ಸಾಧನೆ ಮಾಡಿದ್ದೀರಾ. ಆದ್ರೂ ಮಕ್ಕಳನ್ನು ನೀವು ಆ ಕಡೆ ಈ ಕಡೆ ಹೋಗ್ದಿದ್ದಂಗೆ, ಬೆಂಗಳೂರಂತ ಸಿಟಿಯಲ್ಲಿ ಅವ್ರು ಹಾಳಾಗ್ದಿದ್ದಂಗೆ ಕಾಯ್ಕೊಂಡು ಅವ್ರಿಗೊಂದು ಓದುವಂತ ಹುಮ್ಮಸ್ ಕೊಟ್ಟು ಕೂತ್ಕೊಂಡು ಓದಿಸಿ.
ಹಾಂ, ನಾವು ಹೇಳ್ಕೊಟ್ಟದ್ನ ಅವ್ರು ಕಲ್ತ್ರಲ್ಲ ಮೇಡಮ್, ಅದು ಸಾಧನೆನೇ.
ಹಾ, ಅದೇ.
ಅವರು ಯಾವುದೋ ಟೈಮಿಗೆ ಬರೋದು, ಯಾವುದೋ ಇನ್ ಟೈಮಿಗೆ ಬರಲಿಲ್ಲ ಅಂದಿದ್ರೆ ಅವರು ನಮಗೆ ಪಾಪ ಇನ್ ಟೈಮ್ ನಮ್ಮ ಮಕ್ಳು ಎಲ್ಲೂ ಓದೋರಲ್ಲ, ಅವರು ಎಲ್ಲೂ ಬಿಟ್ಟು ಓದೋರೆಲ್ಲ.
ಹೌದು, ಅವ್ರದ್ದು ಸಾಧನೆನೆ, ಮಕ್ಕಳದ್ದು ಸಾಧನೆನೆ. ಹೌದು. ಹಾ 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 ಹಾ
ಮದುವೆ ಆಗೋವರೆಗೂ, ಮದುವೆ ಆದ್ಮೇಲೆ ಹೋಗ್ಬಿಟ್ಟವ್ರೆ, ಮದುವೆ ಆಗೋವರೆಗೂ ನಮ್ಮ ಹ್ಯಾಂಡ್ಲವರಲ್ಲಿ ಈಗಲೂ ಅವರೇ.
ಹಾ
ಅಷ್ಟೊಂದು ಈಗ ನಾವು ಕೇಳೋತ್ತಾರವಲ್ಲ, ಹೆಂಡ್ತೀರ್ ಬಂದಿರ್ತಾರಲ್ವ.
ಹಾ, ಸರಿನೂ ಅಲ್ಲ ಬಿಡಿ, ಅವ್ರವ್ರ ಪರ್ಸನಲ್ ವಿಷಯ, ಅವ್ರವ್ರ ಲೈಫ್.
ಹಾಂ, ಅವ್ರವ್ರದ್ದು ಅವ್ರವ್ರ ಸಂಸಾರ, ಎಲ್ಲರೂ ಹೆಸರು ತರೋ ಥರನೇ ಅವರೇ ಎಲ್ಲ ಸೆಟ್ಲ್ ಆಗವ್ರೆ.
ಚೆನ್ನಾಗಿದ್ದಾರೆ ಅಷ್ಟೇ ಎಲ್ಲ.
ಕೆನಡಾದಲ್ಲೇ ಅವನು 3 ಮನೆ ತೊಗೊಂಡು ಅವ್ರು ಸೆಟ್ಲ್ ಆಗವ್ರೆ.
ಹಾ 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 ಹಾ
ನಮ್ಮ ಚಿಕ್ಕವನು ಇಲ್ಲೇ ಇದ್ದ, ಅವ್ನು ಸ್ವಲ್ಪ ದಿವಸ ಸೌದಿನಲ್ಲಿದ್ದರು. ಮದುವೆ ಮಾಡ್ಬೇಕು ಫಸ್ಟ್ ದಿವ್ಸಕ್ಕೆ ನಾವು ಕರ್ಕೊಂಬಂದ್ವಿ.
ಹಾ
ಆಮೇಲೆ ಮತ್ತೆ ಈಗ ಒಂದು ವರ್ಷ ಆಯಿತು ದುಬೈಗೆ ಹೋಗಿ.
ಹಾ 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 ಹ್ಮ್ ಹಾ
ಒಂದು ಸ್ವಲ್ಪ ದಿವಸ ಇದ್ದು ಬರ್ತೀನಿ ಅಂದ. ನಾವು ಇನ್ನೂ ಹೆಂಗಾಗಿದ್ದೀವಿ, ಇರಲಿ ಮಕ್ಕಳು ಅಂತ ನಾವು ಬಿಟ್ಟಿದ್ದೀವಿ.
ಅಂತ ಬಿಟ್ಟಿದ್ದೀರಾ, ಅವ್ರ ಪಾಡಿಗೆ ಅವ್ರು ಇರ್ಲಿ ಅಂತ ಅನ್ಕೊಂಡಿದ್ದೀರಾ.
ಹಾಂ, ಆ ಇದ್ರ ಮೇಲೆ ಬಿಟ್ಟಿದ್ದೀವಿ. ನನ್ನ ಮನಸ್ಸಲ್ಲಿ ಏನು ಗೊತ್ತಾ ಮೇಡಮ್, ನನ್ನಂಗೆ ನನ್ನ ಮಕ್ಕಳು ನಮ್ಮ ಯಜಮಾನ್ರಂಗೆ ಫುಟ್ಪಾತ್ ಮೇಲೆ ನಿಂತ್ಕೋಬಾರ್ದು, ಇಷ್ಟೇ ನನ್ನ ಮನಸ್ಸಲ್ಲಿ ಇದ್ದಿದ್ದು.
ಹಾ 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 ಹಾ
ಅವಾಗ ನಾನು ಬೆಂಗಳೂರು ಕಾಲಿಟ್ಟು ನನ್ನ ಮಕ್ಳು ಆದಮೇಲೆ
ಹ್ಮ್ ಹ್ಮ್ ನಿಮ್ಗೆ ಏನಾದ್ರೂ ಆಸ್ತಿ ಪಾಸ್ತಿ ಹಳಬ್ರಿಂದ ಸಿಕ್ಕಿತ್ತಾ ಅಥವಾ ನೀವೇ ಎಲ್ಲ ದುಡ್ದು ಮಾಡ್ಕೊಂಡಿದ್ರಿ?
ಏನಿಲ್ಲ, ಊರಲ್ಲಿ ಒಂದು ಸ್ವಲ್ಪ ಅದ್ಬಿಟ್ಟು ಇನ್ನೇನಿಲ್ಲ. ನಾವು ಪಾನಿಪುರಿನಲ್ಲೇ.
ನೀವೇ ಮಾಡ್ಕೊಂಡು ದುಡ್ದು ಮಾಡಿದ್ದೀರಾ.
ಹಾಂ, ನಮಗೆ ಪಾನಿಪುರಿ ಲಕ್ಷ್ಮಿ ಇದ್ದಂಗೆ.
ಹಾ
ನನಗದೇನೋ ಅದೊಂದು ನನ್ನ ತಲೆಯಲ್ಲಿ ಐತೆ.
ಹಾ ಹಾ
ನನಗೆ ಇದು ಒಂದು 50-60 ಸಾವಿರ ಬಾಡಿಗೆ ಬಂದ್ರೂ ನಮ್ಮ ಪಾನಿಪುರಿಲಿ ಬಂದಷ್ಟು ನನಗೆ ಸಮಾಧಾನ ಆಗಲ್ಲ.
ಹಾ. ಅಲ್ಲ, ಇವಾಗ್ಲೂ ನಿಮ್ ಯಜಮಾನ್ರು ಪಾನಿಪುರಿ ಗಾಡಿ ಮಾಡ್ತಾ ಇದ್ದಾರೆ, ಮಕ್ಳು ಸೆಟ್ಲ್ ಆದ್ಮೇಲೂನು.
ಬೇಡ ಅಂತ ಹೇಳ್ತಾ ನಮ್ಮ ಚಿಕ್ಕೋರಂತೂ ತುಂಬಾನೇ ಇದು ಮಾಡ್ತಾರೆ, ಬೇಡ ಅಣ್ಣ ಈಗ
ಹಾ ಹಾ, ಅದೇ ಇಷ್ಟು ಇನ್ಸ್ಪಿರೇಷನ್ ಇರುವಂತವ್ರು ಈ ವಯಸ್ಸಲ್ಲಿ.
ಅಂತ. ನಮ್ಮ ಮನೆಯವ್ರೇನು ಅಂದರೆ, ಇನ್ನೂ ನಾನು ಹೆಂಗಾಗಿದ್ದೀನಿ, ನನಗೆ ನಾನು ಇನ್ನೂ ಯಾರ ಹತ್ರನೂ ಕೈ ಚಾಚಲ್ಲ.
ಹ್ಮ್ ಹ್ಮ್ ಹೆಂಗಾಗಿದ್ದೀನಿ, ನಾನ್ ದುಡ್ದು ಬದುಕೋತೀನಿ, ಕೈ ಚಾಚಲ್ಲ.
ಇಲ್ಲಿವರೆಗೂ ಹಂಗೆ ನಡ್ಕೊಂಬಂದವ್ರೆ ಮೇಡಮ್.
ಹಾ, ನನ್ನ ಹತ್ರ ಇದ್ರೆ ನಾನೇ ಬೇರೆಯವ್ರಿಗೆ ಕೊಡ್ತೀನಿ ಅಂತಾರೆ.
ಅವ್ರ ಮಕ್ಳ ಹತ್ರ ಬೇರೆಯವ್ರಿಗೆ ಮಾಡೋದ್ರಲ್ಲಿ ರುಸ್ತುಮ್ರು ಅಂದ್ರೆ ನಮ್ಮ ಯಜಮಾನ್ರು ತುಂಬಾ ಇದವ್ರೆ ಬೇರೆಯವ್ರಿಗೆ.
ಹ್ಮ್ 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 ಅದೇ ಹಂಗಂದ್ರು ಅವ್ರು ಬಿಟ್ರೆ ನಾನಂತೂ ಬೇರೆಯವ್ರ ಹತ್ರ ಕೇಳಲ್ಲ ಅಂತ ಅಂತ ಇದ್ದಾರೆ.
ಅವ್ರು 100 ರೂಪಾಯಿನಾದ್ರೂ ಇನ್ನೊಬ್ರು ಕೊಟ್ಟು ಬಂದವ್ರೆ ವಿನ ಹುಷಾರಿಲ್ದವ್ರಿಗೆ ತುಂಬ ಅದೆಲ್ಲ ತುಂಬ ಎಲ್ಪ್ ನಮ್ಮ ಯಜಮಾನ್ರೆಲ್ಲ ಐತೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹೇಳ್ಬಾರ್ದು, ನಾನೇ ಒಂದೊಂದ್ಸತಿ ಇದ್ಕೊತೀನಿ ಬಿಟ್ರೆ ನಮ್ಮ ಮನೆಯವ್ರಿಗೆ ತುಂಬ ಎಲ್ಪ್ ಇದೈತೆ, ಅವ್ರು ಎಲ್ಪ್ ಮಾಡೋದು.
ಹಾ ಹಾ ಅದೇ. ಮತ್ತೆ ಮೇಡಮ್, ಆವಾಗ ಯಾವಾಗೆಲ್ಲ ರೆಡಿಮೇಡ್ ಪುರಿನೇ ತರ್ತಿದ್ರಾ?
ಇಲ್ಲ ಇಲ್ಲ, ನಾವು ಮಾಡ್ತಿದ್ವು ಮೇಡಮ್. ಇತ್ತೀಚೆಗೆ ತಗೊಂಡದ್ದು ಹೆಚ್ಚು ಸುಮಾರು ಒಂದು 10, 15 ವರ್ಷ, 10 ವರ್ಷದಿಂದ ನಾವು ರೆಡಿಮೇಡ್ ತಗೋತಾ ಇರೋದು.
ಹ್ಮ್ ಹಾ ಹಾ
ನಾವು ಗಾಡಿ ಓಪನ್ ಮಾಡುತ್ತವಿಂದ ನಾವು ಅದೇ ಡೈಲಿ 1 ಅವರ್, 1-2 ಅವರ್ ಅದ್ರ ಕೆಲಸ ಪಾನಿಪುರಿದು.
ಹ್ಮ್ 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 ಅದೇ ಕೆಲಸದವ್ರು ಇಟ್ಕೊಂಡು ಮಾಡಿಸ್ತಿದ್ರ, ನೀವೇ ಮಾಡ್ತೀರ?
2 ಅವರ್ ಅದಕ್ಕೆ ಎತ್ತಿಟ್ಬಿಡ್ತಾ ಇದ್ವಿ ಕೆಲಸ, ಅದು ಪುರಿ ಮಾಡೋದು. ನಾನು ಅವಾಗ ಒಂದು ತಟ್ಟೆ ತೊಳೆ, ಅವಾಗೆಲ್ಲ ಇವಾಗೆಲ್ಲ ಈ ತಟ್ಟೆ ಬಂದೈತಲ್ವ, ಆವಾಗೇನು ತಟ್ಟೆ ತೊಳೆಯಕ್ಕೆ ಬೇಕಾಗಿತ್ತು.
ಹಾ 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 ಹಾ
ನಮ್ಮ ಮನೆಯವ್ರು ಎಲ್ಲಾರ ಹೋಗ್ಬೇಕಾದ್ರೆ ಗಾಡಿ ಗಿಡಿ ಹಾಕ್ಬೇಕಾದ್ರೆ ಬೇಕಾಗಿತ್ತು.
ಹಾ.
ಅದರಿಂದ ಒಂದು ಹುಡುಗನ ಇಟ್ಕೋತಿದ್ವಿ ಯಾವಾಗಲೂ.
ಪೂರಿ ನೀವೇ ಸ್ವಂತ ಮಾಡ್ತಿದ್ರಿ?
ಸ್ವಂತ ನಾವೇ ಮಾಡ್ತಿದ್ದು ರೆಡಿ.
ಹ್ಮ್.
ನಮ್ಮ ಮನೆಯವ್ರು ನಾನು ಹೇಳ್ಸಕ್ ಹೋಯ್ತಿರ್ಲಿಲ್ಲ, ಯಾವತ್ತೋ ಒಂದಿವ್ಸ ಎದ್ದು ಬರೋರು ಅಷ್ಟೇ.
ಹಾ ಹಾ ಹಾ.
ನಾನೇ ಪ್ರಿಪೇರ್ ಮಾಡ್ತಾಯಿದ್ದೆ.
ಓಕೆ.
ಹಾಂ ಹಾಂ, 7:30ಗೆ ಇಲ್ಲಿ ಕೆಳಗಡೆ ಪಾನಿಪುರಿ ಮಾಡಿ ಮುಗಿಸಿ ಮೇಲ್ಗಡೆ ಹೋಯ್ತಾ ಇದ್ದೆ.
ಮಕ್ಕಳನ್ನು ನೀಟಾಗಿ ಸಾಕೊಂಡು ಅವರು ಒಂದು ದಾರಿ ತಪ್ಪದಿದ್ದಂಗೆ ಕಾಯ್ಕೊಂಡು. ಹ್ಮ್. ಹ್ಮ್.
8:30 ಒಳಗೆ ಅವ್ರ ತಿಂಡಿ ಬಟ್ಟೆ ಎಲ್ಲ ರೆಡಿ ಮಾಡಿ ಅವ್ರಿಗೆ ಯೂನಿಫಾರ್ಮ್ ಹಾಕಿ ಮತ್ತೆ ಸ್ಕೂಲು.
ಹಾ ಹಾ ಹಾ, ಇವಾಗ ಗೊತ್ತಾಯ್ತು ನಂಗೆ ನಿಮ್ಮ ಯಜಮಾನ್ರು ಯಾಕೆ ನಮ್ಮ ಮಿಸಸ್ನ ಮಾತ್ರ ಮಾತಾಡಿ ಅಂತ ಹೇಳಿದ್ರು ಅಂತ.
ಆ ಥರ ಒಟ್ನಲ್ಲಿ ಅದೊಂದು ನನಗೆ ಇತ್ತು ಮೇಡಮ್.
ನಿಮ್ ಹ್ಮ್ ಹ್ಮ್ ಹಾ ಹಾ
ಬೇರೆ ಬೇರೆಯವ್ರ ಹತ್ರ ಏನು ಅನ್ನಿಸ್ಕೋಬಾರ್ದು ನನ್ನ ಮಕ್ಕಳು,
ಅದೇ ಅದೇ, ನೀವು ಓದಿಲ್ಲ, ಮಕ್ಳು ಚೆನ್ನಾಗಿ ಓದ್ಲಿ.
ಅವರು ನಮ್ಮಂಗೆ ಆಗಬಾರ್ದು ಮತ್ತೆ, ಆ ರೀತಿ ನನ್ನ ಮನಸ್ಸಲ್ಲಿ ಇತ್ತು.
ಹಾ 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 ಹಾ
ಅದು ಆಗೋಗದೆ ಫುಲ್ಲು ಎಲ್ಲರೂ ಸೆಟ್ಲ್ ಅವ್ರೆ, ಚೆನ್ನಾಗವ್ರೆ.
ಆಗ್ಲಿ, ದೇವ್ರ ದಯದಿಂದ ಇನ್ನೂ ಚೆನ್ನಾಗಿ ಇರ್ಲಿ, ನಿಮ್ಗೂ ಆಯುಸ್ಸು ಆರೋಗ್ಯ ದೇವ್ರು ಕೊಡ್ಲಿ.
ಹಾಂ, ಏನೋ ನಿಮ್ಮ ಆಶೀರ್ವಾದ.
ನಾವು ನಿಮ್ಗೆ ಆಶೀರ್ವಾದ ಮಾಡೋಷ್ಟು ದೊಡ್ಡವರಲ್ಲ, ನಮ್ಮಂತವರಿಗೆ ನಿಮ್ ಕತೆ ಇನ್ಸ್ಪಿರೇಷನ್ ಆಗ್ಲಿ. ನಮ್ಮಂತ ಇನ್ನೂ 10 ಜನರಿಗೆ ನಿಮ್ಮಂತ ಕತೆ ಕೇಳಿ ತುಂಬಾ ಜನ ಅಯ್ಯೋ ನಮ್ಗೆ ಈಗ ಮಾಡಕ್ಕಾಗಲ್ಲ, ಅಯ್ಯೋ ಮಕ್ಳು ಕಂಟ್ರೋಲಿಗೆ ಸಿಗಲ್ಲ.
ಇಲ್ಲ ಮೇಡಮ್, ಇಲ್ಲ ಮೇಡಮ್, ನಾನು ಈಗಲೂ ನನಗೆ ರೆಡಿ. ಈಗ ನಮ್ಮ ಮನೆಯವರು ಹೇಳ್ತೀನಲ್ವಾ, ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಸಾಕಾಗಿ ಅಲ್ಲೇ ಹೋಗಿ ಬಂದರೆ, ಎಲ್ಲಾರ ಹೋಗಿ ಬಂದ್ರೆ ಒಂದು ಸ್ವಲ್ಪ ಇವಾಗ ಅಲ್ಲೇ ಸುಸ್ತಾಯ್ತದ ಅವ್ರಿಗೆ ಪಾಪ.
ಹಾ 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 ಹಾ
ಆದ್ರಿಂದ ಗಾಡಿ ಓಡಿಸ್ಕೊಂಡ್ ಬರ್ತಾರಲ್ವಾ, ಸುಸ್ತಾಯ್ತದೆ, ಗೊತ್ತಾಯ್ತದ ನನಗೆ. ಅವಾಗ ಏನು ಮಾಡ್ತಾರೆ, ಮನೆಗೆ ಮಲಿಕೋತಾರೆ ಒಂದು ಸ್ವಲ್ಪ ಹೊತ್ತು.
ಹಾ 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 ಹ್ಮ್ ಹ್ಮ್ ಹಾ ಹಾ ಅದೇ ಅದೇ.
ನಾನು ಈರುಳ್ಳಿ ಹೆಚ್ಚೋದು, ಮಾಮೂಲಿ ಮಸಾಲೆ ರುಬ್ಬೋದು, ನಾನು ಬಿಟ್ರು ಅದನ್ನು ಮಾಡ್ತೀನಿ. ಕೆಳಗಡೆ ಹೋಗಿ ನಮ್ಮ ಮನೆಯವ್ರು ಬಿಡೋಲ್ಲ, ನಾನೇ ಮಾಡ್ಕೋತೀನಿ ಕೆಳಗಡೆ, ನೀನು ಮೇಲ್ಗಡೆ ಮಾಡು ಅಂತಾರೆ.
ಇವಾಗ್ಲೂ ನೀವಿಬ್ರೇ ಪಾನಿಪುರಿ ಮಾಡ್ಕೊಂಡು?
ಏನೋ ಇಬ್ಬರೇ ಮೇಡಮ್, ಇನ್ಯಾರು ಇವಾಗ ಕೆಲಸದವರು ಇಲ್ಲ.
ಹಾ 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 ಹಾ.
ಅಲ್ಲೂ ನಮ್ಮ ಯಜಮಾನ್ರೆ, ಇಲ್ಲೂ ನಾನೇ.
ಆಗ್ಲಿ, ಇನ್ನೂ ಒಂದಷ್ಟು ವರ್ಷ ದೇವ್ರು ನಿಮಗೆ ಆಯುಸ್ಸು ಆರೋಗ್ಯ ಕೊಡ್ಲಿ, ಹಿಂಗೆ ನೀವು ಚೆನ್ನಾಗಿರಿ.
ನಮ್ಮ ಮನೆಯವ್ರನ್ನ ಚೆನ್ನಾಗಿಟ್ಟಿರ್ಲಿ ಅಂತ ನಾನು ಕೇಳ್ಕೊಂಡು.
ಹಾ, ಚೆನ್ನಾಗಿಟ್ಟಿರ್ಲಿ, ಎಲ್ಲರೂ ಚೆನ್ನಾಗಿರ್ಲಿ, ಮಕ್ಕಳು ಮೊಮ್ಮಕ್ಕಳು ಸೊಸೆಂದಿರು ಎಲ್ಲ ಚೆನ್ನಾಗಿರ್ಲಿ, ಅಳಿಯ ಎಲ್ಲ ಚೆನ್ನಾಗಿರ್ಲಿ.
ಎಲ್ಲ ಚೆನ್ನಾಗಿರ್ಲಿ ಮೇಡಮ್, ಎಲ್ಲ ಚೆನ್ನಾಗಿರ್ತಾರೆ.
ಹಾಗಾಗಿ
ಅವಳು ಮೊಮ್ಮಗಳು 10th ಓದ್ತಾವಳೆ. ಅವಳು ಒಳ್ಳೆ ಸಂಬಳ, 2.5 ಲಕ್ಷ 3 ಲಕ್ಷ ಸಂಬಳ ಅವಳಿಗೆ ಮಗಳಿಗೆ.
ಹ್ಮ್ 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 ಹಾ.
ಅವರು ಲೆಕ್ಚರರು ಅಳಿಯ. ಫಸ್ಟ್ BHನಲ್ಲಿ ಇದರಲ್ಲಿ ವಿಜಯ ಕಾಲೇಜಲ್ಲಿದ್ದರು. ಇವಾಗ ಗೌರ್ಮೆಂಟ್ ಕೆಲಸ ಸಿಕ್ಕಿ ಬೇರೆ ಬೇರೆ ಕಾಲೇಜಲ್ಲಿ ಅವರು. ಹಂಗಾಗಿ ಇಷ್ಟರಲ್ಲಿ ಇದ್ದೀವಿ ಮೇಡಮ್.
ಆಗ್ಲಿ ಮೇಡಮ್. ಹಾಗಾಗಿ ಇಷ್ಟೊತ್ತು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ನಿಮಗೂ.
ಓಕೆ.